ಕಳೆದ ಬಾರಿಗಿಂತ ಬಿಜೆಪಿ ಸರ್ಕಾರದ್ದು ಮುನ್ನೂರ ಮೂರು ಕ್ಷೇತ್ರ ಇತ್ತು ಕಳೆದ ಬಾರಿ, ಬಟ್ ಈ ಬಾರಿ ಇನ್ನೂರ ನಲವತ್ತೊಂದು.
ಬಿ ಜೆ ಪಿ ಗೌರ್ಮೆಂಟ್ ಬಂದಾಗಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕದಂಗೆ.
ಚಾರ್ಸೋ ಪಾರ್ ಅಂತಿದ್ರು, ಬಟ್ ಮುನ್ನೂರು ಗಡಿನೂ ದಾಟಲಿಲ್ಲ.
ಯಾರು ಅನಿಷ್ಟಿಲ್ಲ ರೀ. ರಾಜಕೀಯ ಅಂದರೆ ಯಾರು ಅನಿಷ್ಟಿಲ್ಲ. ಭ್ರಷ್ಟಾಚಾರ ಎಲ್ಲಿ ನೋಡಿದ್ರು ದುಡ್ಡು ಭ್ರಷ್ಟಾಚಾರ.
ಬಹುನಿರೀಕ್ಷಿತ ಲೋಕಸಭಾ ಚುನಾವಣೆಯ ಫಲಿತಾಂಶ ಈಗಾಗಲೇ ಪ್ರಕಟವಾಗಿದೆ. ಈಗ ಬಿಜೆಪಿ ಸರ್ಕಾರ ಮೆಜಾರಿಟಿ ಪಡೆಯುವಲ್ಲಿ ಎಡವಿದೆ ಅಂತಾನೆ ಹೇಳ್ಬೋದು. ಚಾರ್ಸೋ ಪಾರ್ ಅಂತಿದ್ದಂತ ಬಿಜೆಪಿ ಸರ್ಕಾರ ತ್ರೀ ಹಂಡ್ರೆಡ್ ಕ್ರಾಸ್ ಆಗೋಕ್ಕೂ ಕೂಡ ತಿನ್ಕಾಡಿದೆ ಅಂತಾನೆ ಹೇಳ್ಬೋದು. ಈ ಬಾರಿಯ ಫಲಿತಾಂಶದಲ್ಲಿ ಬಿಜೆಪಿ ಸರ್ಕಾರ ಹತ್ತು ವರ್ಷಗಳ ಬಳಿಕ ಹೆಚ್ಚಿನ ಮೆಜಾರಿಟಿ ಪಡೆಯುವಲ್ಲಿ ನಷ್ಟ ಅನುಭವಿಸಿದ ಅಂತಾನೆ ಹೇಳ್ಬೋದು. ಬಿಜೆಪಿ ಸರ್ಕಾರ ಕೂಡ ಮಿತ್ರ ಪಕ್ಷಗಳೊಂದಿಗೆ ಜಸ್ಟ್ ಪಾಸ್ ಆಗಿದೆ. ಅಂದ್ರೆ ಇನ್ನೂರ ತೊಂಬತ್ತ ಐದು ಸ್ಥಾನಗಳೊಂದಿಗೆ ಬಿಜೆಪಿ ಸರ್ಕಾರ ಈಗಾಗಲೇ ಮೆಜಾರಿಟಿ ವೋಟನ್ನು ಪಡೆದುಕೊಂಡು ಸರ್ಕಾರ ರಚಿಸುವಲ್ಲಿ ಸಕ್ಸಸ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಈ ಬಾರಿ ನರೇಂದ್ರ modi ಅವರು ಪ್ರಧಾನಿ ಆಗ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ನರೇಂದ್ರ modi ಅವರೊಟ್ಟಿಗೆ ದೆಹಲಿಯಲ್ಲಿ ಸಭೆ ನಡೆಯಲಿದೆ. ಈಗಾಗಲೇ ಚಂದ್ರಬಾಬು ನಾಯ್ಡು ಅವರಾಗಿರ್ಬೋದು, ನಿತೀಶ್ ಕುಮಾರ್ ಆಗಿರ್ಬೋದು, ಎಲ್ಲರೂ ಕೂಡ ದೆಹಲಿಗೆ ತೆರಳಿದ್ದಾರೆ. ಅಲ್ಲಿ ಒಂದು ಚರ್ಚೆಯಲ್ಲಿ ಏನಾಗ್ತದೆ ಅನ್ನೋದ್ರ ಬಗ್ಗೆ ಕಾದ್ ನೋಡಬೇಕಾಗಿದೆ. ಆ ಚರ್ಚೆಯಲ್ಲಿ ಏನಾದರೂ ನರೇಂದ್ರ modi ಅವರೇ ಪ್ರಧಾನಮಂತ್ರಿ ಆಗೋದು, ಎನ್ ಡಿ ಎ ಸರ್ಕಾರವನ್ನ ರಚಿಸಿ ಈಗಾಗಲೇ ಮೆಜಾರಿಟಿ ಪಡೆದು ಸರ್ಕಾರವನ್ನ ಹೇಗೆಲ್ಲ ಮಿತ್ರ ಪಕ್ಷಗಳೊಂದಿಗೆ ಹೊಂದಾಣಿಕೆಯಿಂದ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಕಾದ್ ನೋಡಬೇಕಾಗಿದೆ.
ನಮಗೇನಂತಂದರೆ ಬಿ ಜೆ ಪಿ ಗೌರ್ಮೆಂಟ್ ಬಂದಾಗಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕದಂಗೆ. ನೋಡಿ, ಮೊದಲಿಗಿನ್ನ ಈಗ ಬಿ ಜೆ ಪಿ ಸರ್ಕಾರ ಬಂದ ಮೇಲೇ ನಮ್ಮ ದೇಶ ಸೈಲೆಂಟಾಗಿರೋದು. ಅದಕ್ಕೆ ಮುಂಚೆ ನಾವು ನೋಡಿದೀವಲ್ಲ ಬೇಕಾದಷ್ಟು, ನಿಮಗೆ ಗೊತ್ತಿರಬೇಕು. ಬಿ ಜೆ ಪಿ ಸರ್ಕಾರನೇ ನಮಗೆ ಚಂದ.
rahul gandhi ಅವರು ಪ್ರಧಾನಿ ಆಗ್ಬೇಕಾ ಅಥವಾ ನರೇಂದ್ರ modi ಅವರು ಪ್ರಧಾನಿ ಆಗ್ಬೇಕಾ?
Modi Modi okay, Modi hundred percent good good person. ಅವ್ರು ಮಾಡೋದು ಏನಕ್ಕೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ ಸರ್.
ಸ್ವಲ್ಪ ಹತ್ರ ಬಾ.
ನಾವು ಬಡವರೇ, ಡ್ರೈವರ್ ಕೆಲಸ ಮಾಡೋದು, ಸಾಮಾನ್ಯ ಡ್ರೈವರು, ಬಸ್ ಡ್ರೈವರ್ ನಾವು. modi ಬಂದ ಮೇಲೆ ಏನೇನಾಗಿದೆ, ಏನು ಆಗಬಾರ್ದು, ಏನು ಆಗುತ್ತೆ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. modi ತುಂಬ ಒಳ್ಳೆ ಪರ್ಸನ್ನು, ಒಳ್ಳೆಯದೇ ಮಾಡ್ತಿದ್ದಾರೆ ಬಡವರು. ಅದು ಕೆಲವು ಜನಕ್ಕೆ ಆ ಥರ ಜಾಸ್ತಿ ಗೊತ್ತಾಗಲ್ಲ ಪಾಪ, ತಿಳುವಳಿಕೆ ಇಲ್ದಿರೋರು ಏನು ಮಾಡ್ತಾರೆ, ಅಯ್ಯೋ modi ಬಂದ್ಬಿಟ್ರು ರೇಟ್ ಜಾಸ್ತಿ ಆಗುತ್ತೆ. ರೇಟ್ ಏನಕ್ಕೆ ಜಾಸ್ತಿ ಆಗುತ್ತೆ ಅಂತ ಅದು ನಮಗೆ ಗೊತ್ತು ಅಲ್ಲ. ಕೆಲವರು ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂದರೆ ಎಲ್ಲಿಂದ ಕೊಡ್ತಾರೆ ಫ್ರೀ ಹೇಳಿ? ಅಲ್ಲ, ಅವ್ರ ಜೇಬಿಂದ ಏನಾರು ಕೊಡ್ತಾ ಇದ್ದಾರೆ? ಎಲ್ಲ ನಮ್ಮಿಂದಾನೇ, ಪಬ್ಲಿಕ್ಕಿಂದ ಹೋಗೋ ದುಡ್ಡನ್ನ ಅದರೊಳಗೆ ನಲ್ವತ್ತು ಪರ್ಸೆಂಟ್ ತೊಗೊಂಡು ಮೂವತ್ತು ಪರ್ಸೆಂಟ್ ಬೇರೆದಕ್ಕೆ ಖರ್ಚು ಮಾಡಿಕೊಂಡು ಹತ್ತು ಪರ್ಸೆಂಟ್ ನಮಗೆ ಫ್ರೀ ಕೊಡ್ತಾರೆ. ಅದು ಜನಗಳು ಕೆಲವ್ರಿಗೂ ಅರ್ಥ ಆಗ್ತಾ ಇಲ್ಲ. ಅದು ಏನಂತಂದರೆ, ನನಗೆ ನನ್ನ ಅನುಭವಕ್ಕೆ, ನಾನು ಓದಿಲ್ಲ ನೋಡ್ರಿ, ಬರೀ ಎರಡನೇ ಕ್ಲಾಸ್ ಓದಿರೋದು, ನಮ್ಗೆ ಎಲ್ಲ ಥರದ್ದು ಅನುಭವ ಇದೆ. modi ಬಂದ ಮೇಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿರೋದು ಹಂಡ್ರೆಡ್ ಪರ್ಸೆಂಟ್. ಇದು ನಿಜ ನಿಜ. ಮೋದಿನೇ ಬರಬೇಕು.
ಮೋದಿನ ಆಗಬೇಕು, ಅವರೇ ಆಗ್ತಾರೆ. ಈ ಸರಿ ಕಡಿಮೆ ಬಂದಿದ್ದ ಕಾರಣ ನಾವುಗಳೇ. ಅವ್ರು ಸರಿ, ಅವ್ರು ಮಾಡಿರೋ ಒಳ್ಳೇದೆಲ್ಲ ಮರ್ತ್ಬಿಟ್ಟಿದ್ದಾರೆ. ನಮಗೆ ಮೆಮೊರಿ ತುಂಬ ಶಾರ್ಟ್ ಮೆಮೊರಿ.
ನಮ್ಮ ದೇಶಕ್ಕೆ ಇಂಥ ಪ್ರಧಾನಮಂತ್ರಿ ಸಿಗೋದೇ ಅಪರೂಪ. ಸಿಕ್ಕವರನ್ನು ನಾವು ಚೆನ್ನಾಗಿ ಬೆಂಬಲಿಸಕ್ಕೆ ಬೆಂಬಲ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿತ್ತು. ಈಗ ಕೊಯಿಲಿಷನ್ ಗೌರ್ಮೆಂಟಲ್ಲಿ ಹೆಂಗಾಗುತ್ತೋ, ಮೋದಿಗೆ ಪವರ್ ಸ್ವಲ್ಪ ಕಡಿಮೆ ಇರುತ್ತೆ. ಮೆಜಾರಿಟಿ ಇರೋದು ಬಿ ಜೆ ಪಿ, ಇವರು ಒಬ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಮೈನಾರಿಟಿ ಪಾರ್ಟಿ ಪ್ರೆಸಿಡೆಂಟ್ ಅದು ಹೆಂಗೆ ಕೊಡೋಕ್ಕಾಗುತ್ತೆ? ಅದು ತಪ್ಪು.
ಮೋದಿನೇ ಬರ್ಬೇಕು ಸರ್, ಪಿ ಎಂ ಆಗಿ ಅವರೇ ಬರ್ಬೇಕು.
rahul gandhi ಅವ್ರು ನರೇಂದ್ರ modi?
ನರೇಂದ್ರ modi.
ನೋಡಿ, rahul gandhi ಪ್ರಧಾನಮಂತ್ರಿ ಆದ್ರೆ?
ಸರ್, ಕಂಪ್ಯಾರಿಸನ್ ಇಲ್ಲ, modi is modi.
Modi is Modi. ಮೋದಿನೇ ಬರ್ಬೇಕು, ಅವರೇ ಬರ್ತಾರೆ ಹಂಡ್ರೆಡ್ ಪರ್ಸೆಂಟ್.
ದೇಶ ಒಂದೇ ಸರ್, ಕಲ್ಯಾಣ ಅದು ಇದೆಲ್ಲ ಕೇಳಕ್ ಹೋಗ್ಬಿಡಿ. ಇಡೀ ದೇಶಕ್ಕೆ ಒಂದೇ ಪ್ರೈಮ್ ಮಿನಿಸ್ಟರ್. ಆ ಭಾಗದಲ್ಲಿ ಆಗ್ತಾರೆ, ಈ ಭಾಗದಲ್ಲಿ ಆಗ್ತಾರೆ, ಎಲ್ಲಾ ಭಾಗದಲ್ಲಿ ಅವರು ಇರ್ತಾರೆ. ಇದರಲ್ಲಿ ನಮ್ಮಲ್ಲಿ ಕ್ಯಾಸ್ಟಿಸಮ್ ಒಂದು ಹೋಗ್ಬೇಕು. ಕ್ಯಾಸ್ಟ್ ಹೋದ್ರೆ ಬೆಸ್ಟ್, ಅದು ನಮ್ಮ ದೇಶಕ್ಕೆ ಒಳ್ಳೇದು.
ಈಗೆಲ್ಲ ಭ್ರಷ್ಟಾಚಾರ ತುಂಬ ತುಳುಕಿದೆ. ಯಾರು ಅನಿಸಿಲ್ಲ ರೀ. ರಾಜಕೀಯ ಅಂದ್ರೆ ಯಾರು ಅನ್ನಿಸ್ತಿಲ್ಲ. ಭ್ರಷ್ಟಾಚಾರ ಎಲ್ಲಿ ನೋಡು ದುಡ್ಡು ಭ್ರಷ್ಟಾಚಾರ. ಯಾರು ಅವ್ರ ಮನೆ ಅವ್ರ ಕುಟುಂಬ ಅವ್ರು ಬೆಳಿಬೇಕು, ಅವ್ರು ಚೆನ್ನಾಗಿರ್ಬೇಕೇ ವಿನಃ ಜನಗಳು ಒಳಿತಿಗೆ ಯಾರು ಏನು ಒಳ್ಳೇದು ಮಾಡಿಲ್ಲ. ಅದಕ್ಕೋಸ್ಕರ ಜನಗಳಿಗೂ ಬೇಜಾರು, ಯಾರು ಕೆಟ್ಟವ್ರು ಯಾರು ಒಳ್ಳೆಯವ್ರು ಹೆಂಗ್ ಡಿಸಿಷನ್ ತಗೋತಾರೆ ಅಲ್ವಾ? ಇವರು ಕುತಂತ್ರಿಗೆ ಮಾಡ್ಕೊಂಡು ನಾನಾ ಥರ ಇವರು ಆಕ್ಟಿಂಗ್ಗಳೇ ಜಾಸ್ತಿ ಆಯಿತು. ಇನ್ನು ಜನಗಳು ನೋಡೋರು ಯಾರು? ಜನಗಳು ನೋಡಿ ನೋಡಿ ಬೇಜಾರಾಗ್ಬಿಟ್ಟು ಯಾವುದೋ ಒಂದು ಎಲೆಕ್ಷನ್ ಮಾಡಿ ಕೂರಿಸ್ತಾರೆ. ಈ ಥರ ಅತಂತ್ರ ಮಾಡಿ ಕೂರಿಸಿದ್ದಾರೆ.
ಸರ್, ಈ ಬಾರಿ ಪ್ರಧಾನಿ ನ- ನರೇಂದ್ರ modi ಅವರಾಗ್ಬೇಕಾ ಅಥವಾ rahul gandhi ಅವರಾಗ್ಬೇಕಾ?
ಇದು ನಮ್ಮ ಪ್ರಕಾರ ನರೇಂದ್ರ ಮೋದಿಯವರು ಒಳ್ಳೆ ಸಭ್ಯಸ್ಥ ಉತ್ತಮ ವ್ಯಕ್ತಿನೇ. ಬಟ್ ನಮ್ಮ ಜನಗಳು ಹೇಳಿದ್ನಲ್ಲ, ನೂರು ಜನ ನೂರು ಥರ ಆಕ್ಟ ಆಕ್ಟಿಂಗ್ಗಳು ಮಾಡ್ತಾರೆ. ಪ್ರಧಾನಿ ನರೇಂದ್ರ modi ತುಂಬ ಒಳ್ಳೇದೇನೆ. ಈಗಿನ ಯಾಕಂದ್ರೆ ಹತ್ತು ವರ್ಷ ರಿಸಲ್ಟ್ ನೋಡಿದ್ರೆ, ಅವರು ಮಾಡಿರೋ ಕಾರ್ಯಗಳು ನೋಡಿದ್ರೆ ಒಂಥರ ತುಂಬ ಖುಷಿ ಆಗುತ್ತೆ. ಅವ್ರು ಮುಂದಕ್ಕಿದ್ರೂ ತುಂಬ ಒಳ್ಳೇದೇನೆ ರೀ, ಅದಂತೂ ಸತ್ಯ ಹೇಳ್ಬೋದು. ಪ್ರಧಾನಿ ನರೇಂದ್ರ modi ತುಂಬ ಒಳ್ಳೇದು.
ಸರ್, ಈ ಬಾರಿ ಒಕ್ಕೂಟ ಇದೆ, ಎನ್ ಡಿ ಎ ಒಕ್ಕೂಟ, ಮೆಜಾರಿಟಿ ಬಂದಿದೆ ಈಗಾಗಲೇ. ಬಟ್ ಈಗಾಗಲೇ ಚಂದ್ರಬಾಬು ನಾಯ್ಡು ಅವ್ರಿಗೆ ಗಾಳ ಹಾಕ್ತಾ ಇದ್ದಾರೆ, ಮನವೊಲಿಸ್ಬೇಕು ಅಂತ.
ಹೌದು, ಹಾಳಾಗ್ತಿದ್ದಾರೆ.
ಆ, ಹಾಗಾದ್ರೆ ಚಂದ್ರಬಾಬು ನಾಯ್ಡು ಅವರು ಏನಾದ್ರು ನಮಗೆ ಪ್ರಧಾನಿ ಹುದ್ದೆ ಕೊಡು ಅಂತಂದ್ರೆ ಮ- modi ಅವ್ರು ಕೊಟ್ಕೊಡ್ತಾರ?
ಅದು ನಾವು ಹೇಳಕ್ಕಾಗಲ್ಲ. ನಾವೊಬ್ಬ ಸಾಮಾನ್ಯ ಪ್ರಜೆಯಾಗಿ ಅದು ದೊಡ್ಡ ದೊಡ್ಡ ಅವ್ರ ವ್ಯವಹಾರಗಳೇನಿದೆ ನಾವು ಹೇಳೋಕ್ಕಾಗಲ್ಲ. ನಾವೇನಪ್ಪ ಅಂದ್ರೆ ಕೂತ್ಕೊಂಡು ನೋಡ್ತಾ ಇರ್ಬೋದು ಅಷ್ಟೇ ವಿನ ಅವ್ರು ದೊಡ್ಡ ದೊಡ್ಡವ್ರದ್ದು ಅದು ಅಲ್ಲಿ ಏನು ರಾಜಕೀಯ ನಡೀತೋ ನಮಗಂತೂ ಗೊತ್ತಾಗಲ್ಲ. ಬಿಟ್ಟು ಕೊಡ್ಲೂಬೋದು, ಪರಿಸ್ಥಿತಿ ಅನಿವಾರ್ಯ ಆಗಿದೆ ಈಗ. ಇಲ್ಲ ಅಂತಂದ್ರೆ ಅವರು ಒಪ್ಪಂದ ಮಾಡ್ಕೊಂಡ್ರೆ ಅವರಿಗೆ ಪ್ರಧಾನಮಂತ್ರಿ ಅವರೇ ಪಟ್ಟ ಕೊಡ್ಬೋದು. ಏನೇ ಆಗಲಿ ಯಾರೇ ಆಗಲಿ ಒಟ್ಟಿನಲ್ಲಿ ಒಳ್ಳೆ ಆಡಳಿತ ಕೊಡಬೇಕು. ನಮ್ಮ ದೇಶನ ಜನಗಳು ಅಕ್ಕಪಕ್ಕ ಬೇರೆ ದೇಶಗಳು ಆಡ್ಕೊಳ್ಳೋ ಅನ್ಕೊಳ್ಳೋ ಥರ ಮಾಡಬಾರ್ದು.
ಇಲ್ಲ, ಪ್ರಧಾನ ಮಂತ್ರಿ ಮೋದಿಜಿ ಅವರು ಖಂಡಿತ ಪ್ರೈಮ್ ಮಿನಿಸ್ಟರ್ ಆಗೇ ಆಗ್ತಾರೆ. ಯಾಕಂದ್ರೆ ಟೂ ಸೆವೆಂಟಿ ಟೂ ಬೇಕಾಗಿರೋದು ಆಫ್ ವೇ ಮಾರ್ಜಿನು, ಹಂಗಾಗಿ ಅವ್ರು ಬಂದೇ ಬರ್ತಾರೆ.
ಒಂದು ಏನಪ್ಪ ಅಂತಂದ್ರೆ, ನರೇಂದ್ರ ಮೋದಿಗೆ ಇರ್ತಕ್ಕಂಥ ಕೆಪಾಸಿಟಿ ಬೇರೆ ಯಾವುದೇ ಪಕ್ಷಕ್ಕಾಗಲಿ ಲೀಡರ್ಸ್ಗಾಗಲಿ ಇಲ್ಲ. ಯಾರು ಬೇರೆ other leaders are not there in India to head as prime minister.
ಈಗಾಗಲೇ ಒಕ್ಕೂಟ ಇದೆ ಸರ್, ಈಗಾಗಲೇ ಒಕ್ಕೂಟ ಎನ್ ಡಿ ಎ ಒಕ್ಕೂಟದಲ್ಲಿ ಚಂದ್ರಬಾಬು ನಾಯ್ಡು ಅವರು ಮನವೊಲಿಸ್ತಾ ಇದ್ದಾರೆ ಈಗಾಗಲೇ.
ಹ್ಮ್ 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 ಹೌದು.
ಒಂದು ವೇಳೆ ಚಂದ್ರಬಾಬು ನಾಯ್ಡು ಅವರು ತಿರುಗಿ ನನಗೆ ಪ್ರಧಾನಮಂತ್ರಿ ಹುದ್ದೆ ಬೇಕು ಅಂತ ಕೇಳಿದ್ರೆ modi ಅವರು ಬಿಟ್ಕೊಟ್ಬಿಡ್ಬೋದಾ
ಹ್ಮ್ ಇಲ್ಲ, ಕೊಡೋಕೆ ಸಾಧ್ಯನೇ ಇಲ್ಲ. ಆಲ್ರೆಡಿ ಒಪ್ಪಂದ ಮಾಡುವಾಗಲೇ ಅವ್ರು ಮಾಡ್ಕೊಂಡಿರ್ತಾರೆ, ಈ ಥರ ಎನ್ ಡಿ ಎ ಕೂಟದಲ್ಲಿ ನಮಗೆ ಸಪೋರ್ಟ್ ಕೊಡಿ ಅಂತ. ಹಂಗಾಗಿ ಹೋಗಿ ಅವರು ಸಿ ಎಂ ಆಗಕ್ಕೆಲ್ಲ ಕ್ಯಾಂಪೇನ್ ಮಾಡಿ ಅವ್ರಿಗೆ ಹೆಲ್ಪ್ ಮಾಡಿ ಇರೋದ್ರಿಂದ ಅವ್ರ ಹತ್ರ ಕೇಳೋಕ್ಕೆ ಸಾಧ್ಯತೆನೇ ಇಲ್ಲ.
ಸರ್? ನಿಮ್ಗೆ ನಿತೀಶ್ ಕುಮಾರ್ ಅವ್ರು ಗೊತ್ತಾ?
ಹ್ಮ್ ಗೊತ್ತಿಲ್ಲ.
ನಿತೀಶ್ ಕುಮಾರ್ ಬಿಹಾರ್.
ಹ್ಮ್
ಎಸ್.
ಅವರು ಈಗಾಗಲೇ ಇಂಡಿಯಾ ಒಕ್ಕೂಟದವರು ನಿಮ್ಗೆ ಉಪ ಪ್ರಧಾನಮಂತ್ರಿ ಹುದ್ದೆ ಕೊಡ್ತೇವೆ, ನಮ್ಮ ಪಕ್ಷಕ್ಕೆ ಬನ್ನಿ ಅಂತಿದ್ದಾರೆ.
ಹ್ಮ್ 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 ಹೌದು.
ಹಾಗಾದ್ರೆ ಅವರು ಹೋಗ್ಬೋದು ಅಂತೀರಾ
ಸಪೋಸ್ ಅವ್ರು ಹೋದ್ರೂ ಏನು ಚಿಂತೆ ಏನಿಲ್ಲ, ನಮ್ಮಲ್ಲಿ ಬೇಕಾಗಿರೋ ನಂಬರ್ಸ್ ಇದೆ. ಅವ್ರದ್ದು ಹದಿನಾರು ಹದಿನೇಳು ನಂಬರ್ ಏನೋ ಇದೆ, ಹಂಗಾಗಿ ಅವ್ರು ಹೋದ್ರೂ ಏನು ತೊಂದರೆ ಇಲ್ಲ. ಇಲ್ಲ, ಈಗ ಈಗ ಪ್ರಾಬ್ಲಮ್ ಈ ಸತಿ ಏನಾಗಿದೆ ಅಂದ್ರೆ, ಇವ್ರು ಬಂದು ಫ್ರೀ ಬೀಸ್ ಕೊಡ್ತೀನಿ ಕೊಡ್ತೀನಿ ಅಂತ ಜನಗಳಿಗೆಲ್ಲ ಮೈಂಡ್ ವಾಶ್ ಮಾಡಿದ್ದಾರೆ. ಎಂಟೂವರೆ ಸಾವಿರ ಕೊಡ್ತೀನಿ ಕಟಾಕ್ ಕಟ್ ಅಂತ ಹೇಳಿದ್ರಲ್ಲ rahul gandhi ಅವರು, ಹಂಗಾಗಿ ಜನಗಳೆಲ್ಲ ಫ್ರೀಸ್ಗೆನೆ ಇಷ್ಟಪಟ್ಟಿದ್ದಾರೆ. ನಮ್ಮ ದೇಶ ಡೆವಲಪ್ಮೆಂಟ್ ಆಗಬೇಕು, ಫ್ರೀ ಇಲ್ಲದೆ ನಾವು ಮಾಡಬೇಕು ಅಂತ ಭಾವನೆ ಇಲ್ಲ. ಆಮೇಲೆ ಮೈನಾರಿಟಿ ವೋಟನ್ನು ತುಂಬ twenty nine to thirty percent minority vote ಎಲ್ಲ I N D ಡಾಟ್ಗೆ ಹೋಗಿದೆ.
ಸರ್? ಕಲ್ಯಾಣ ಕರ್ನಾಟಕದಲ್ಲಿ ಫ್ರೀ ಭಾಗ್ಯ ಏನಾದ್ರು ವರ್ಕೌಟ್ ಆಯ್ತಾ ಅಂತ?
ಇದರದ್ದು ಪ್ರಭಾವ. ಹ್ಞೂ ಹ್ಞೂ ಕಲ್ಯಾಣ ಭಾಗ್ಯದಲ್ಲಿ ಖಂಡಿತ ಫ್ರೀ ಭಾಗ್ಯ ವರ್ಕೌಟ್ ಆಗಿದೆ. ಹಂಗಾಗಿ ಅವರು ಕಾಂಗ್ರೆಸ್ಗೆ ಫೇವರ್ ಮಾಡವ್ರೆ. ಹ್ಮ್ ಹ್ಮ್ ಖರ್ಗೆ ಅವ್ರದ್ದು ಕಮ್ಮಲ್ ಅಂದ್ರೆ usual last time B J P ಪಡ್ಕೊಂಡಿತ್ತು ಐದು ರಾಜ್ಯನು, ಈ ಸತಿ ಆಲ್ಟರ್ನೇಟ್ ಮಾಡಿದ್ದಾರೆ ಅವರು.
ಏನಾದ್ರು ಖರ್ಗೆ ಅವ್ರದ್ದು ಏನಾದ್ರು ಕಮಾಲ್ ಅಂತ?
ಆಲ್ಟರ್ನೇಟ್ ಆಗಿ ಇವ್ರಿಗೆ ಕೊಟ್ಟಿದ್ದಾರೆ ಕಾಂಗ್ರೆಸ್ಗೆ. ಹ್ಮ್ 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 ಹೌದು.
ಬಟ್ ಕಳೆದ ಬಾರಿ ಹೋಲಿಸೋದಾದ್ರೆ ಈ ಬಾರಿ ನೈಂಟಿ ನೈನ್ ಸೀಟ್ಗಳನ್ನ ಪಡ್ಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಲಾಸ್ಟ್ ಒಂದು lok sabha election ಅಲ್ಲಿ ತೀರಾ ಕಡಿಮೆ ಇತ್ತು ಈ ಬಾರಿ.
ಹ್ಮ್ ಹ್ಮ್ ಹೌದು, ಅದೇ ನೈನ್ಟೀನ್ ಈಗ ಲಾಸ್ಟ್ ಬಾರ್ ಟೂ ತೌಸಂಡ್ ನೈನ್ಟೀನಲ್ಲಿ hundred and fifty three seats N D A B J P ಪಡ್ಕೊಂಡಿತ್ತು. ಅದರಲ್ಲಿ ಈಗ fifty three seats Rajasthan, Uttar
but ಕಾಂಗ್ರೆಸ್ನ ಧೂಳಿಪಟ ಮಾಡೋಕ್ ಹೋಗ್ತಾ ಇತ್ತು.
ಹ್ಮ್ ಹ್ಮ್ ಅದೇನೆ ಆ ಆ ಉತ್ತರ ಪ್ರದೇಶದಲ್ಲಿರೋ ಫಾರ್ಟಿ ಫೋರ್ ನಂಬರ್ಸು ಮೈನಸ್ ಆಗಿದೆ.
ಬಟ್
ಪ್ಲಸ್ ರಾಜಸ್ಥಾನಲ್ಲಿ ಕಳ್ಕೊಂಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಕಳ್ಕೊಂಡಿದ್ದಾರೆ.
ಸರ್, ಈ ವಿಷಯಕ್ಕೆ ಹೇಳಬೇಕು ಅಂದರೆ ಕಾಂಗ್ರೆಸ್ ಅವರು ಗ್ಯಾರಂಟಿಗಳು ಇದು ಮಾಡಿದ್ದಾರೆ. ಗ್ಯಾರಂಟಿಗಳು ಎಲ್ಲ ಸ್ಟೇಟಲ್ಲೂ ಈ ಥರ ಗ್ಯಾರಂಟಿಗಳು ಮಾಡಿದ್ದಾರೆ. ಜೊತೆಗೆ ಬಿ ಜೆ ಪಿಯವರು ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿ ಮಾಡಿದ್ದಾರೆ, ಅದರಲ್ಲೇನು ಬೇರೆ ಮಾತಾಡುವಂಥದ್ದು ಏನಿಲ್ಲ. Guarantee B J P government form ಆಗುತ್ತೆ, ಒಳ್ಳೆ ಸರ್ಕಾರ, ಒಳ್ಳೆ ಒಂದು ಏನು ಡೆವಲಪ್ಮೆಂಟ್ಸ್ ಆಗುತ್ತೆ. ಅದು ಸಾಧ್ಯ ಇಲ್ಲ. ಕಾಂಗ್ರೆಸ್ಸು ಫಾರ್ಮ್ ಆಗೋದು ಸ್ವಲ್ಪ ಕಷ್ಟ ಇದೆ, ಕಷ್ಟ ಅಷ್ಟೊಂದು ಈಸಿ ಅಲ್ಲ. ಯಾಕೆಂದರೆ ಇನ್ನೂರ ಇನ್ನೂರ ತೊಂಬತ್ತ ಐದಿದೆ, ಮತ್ತು ಇವ್ರದ್ದು ಬಂದು ಇನ್ನೂರ ನಲ್ವತ್ತು ನಲ್ವತ್ತಿದೆ. ಸ್ವಲ್ಪ ಕಷ್ಟ ಇದೆ, ಕಷ್ಟ ಇದೆ, ಕಷ್ಟ ಇದೆ.
ನಲವತ್ತೊಂದು ನಲವತ್ತೊಂದು ನಲವತ್ತೆರಡು
ಆದ್ರೂ ಈಗ ಈಗ ನಡೀತಾ ಇರೋ ಒಂದು ಡೆವಲಪ್ಮೆಂಟ್ಸ್ ಪ್ರಕಾರ ಈ ಎಸ್ ಪಿ ಜೊತೆಗೆ ಈ T D P T D P already ಹೇಳಿದ್ದಾರೆ, ನಾವು ಬಿ ಜೆ ಪಿ ಜೊತೆಯಲ್ಲೇ ನಾವು ಹೋಗೋದು. ಯಾಕೆ ಅಂತ ಹೇಳ್ದ ಅಂದರೆ ಅವರ ಒಂದು ಡೆವಲಪ್ಮೆಂಟ್ಸ್ ಜೊತೆ ಒಂದು ಕೋalition ಅವ್ರ ಜೊತೆನಲ್ಲಿ ಇದ್ಕೊಂಡೇನೆ ನಮಗೆ ಇಷ್ಟೊಂದು ಸೀಟ್ಗಳು ಸಿಕ್ಕಿದೆ, ಇಷ್ಟೊಂದು ಸೀಟ್ಗಳು ಸಿಕ್ಕಿದೆ ಅಂತ ಇದು ಎಸ್ ಪಿ ಅವ್ರು ಇನ್ನೂ ಏನು ಕ್ಲಿಯರಾಗಿ ಕನ್ಫರ್ಮ್ ಮಾಡಲ್ಲ.
ನಿತೀಶ್ ಕುಮಾರ್ ಅವ್ರನ್ನ ಈಗಾಗಲೇ ಗಾಳ ಹಾಕ್ತಿದ್ದಾರೆ ಇಂಡಿಯಾ ಒಕ್ಕೂಟದವರು, ಬನ್ನಿ ನಿಮ್ಗೆ ಉಪ ಪ್ರಧಾನಿ ಹುದ್ದೆ ಕೊಡ್ತೀನಿ ಅಂತೆಲ್ಲ.
ಹ್ಮ್ ಹೌದು ಹೌದು ಹೌದು,
ಬಟ್ ನಿತೀಶ್ ಕುಮಾರ್ ಏನಾದ್ರು ಹೋಗ್ಬೋದಾ ಅಂತ?
ಅದು ಹೇಳಕ್ಕಾಗೋದಿಲ್ಲ.
ಯಾಕಂದ್ರೆ ಲಾಸ್ಟ್ ಟೈಮು ಒಂದ್ ಬಾರಿ ಒಂದ್ ಪಕ್ಷಕ್ಕೆ ಹೋಗಿ ಹಿಂದೆ ಮುಂದೆ ಮಾಡಿ
ಹೌದು, ಆಗಿದೆ ಆಗಿದೆ, ಅದು ಹೇಳಕ್ಕಾಗೋದಿಲ್ಲ. ಇನ್ನೂ ಅವರು ಒಂದು ಆ, ಒಂದು ಒಂದು ಡಿಸಿಷನ್ ತಗೊಂಡಿಲ್ಲ, ಫೈನಲ್ ಡಿಸಿಷನ್ ಏನು ತಗೊಂಡಿಲ್ಲ. ಇವತ್ತು ಈವ್ನಿಂಗ್ ಕಾಂಗ್ರೆಸ್ ಅವ್ರದ್ದು ಕೂಡ ಮೀಟಿಂಗ್ ಇದೆ, ಜೊತೆಗೆ B J P N D A India ಎರಡೂ ಇದೆ. ಬಟ್ ಚಂದ್ರಬಾಬು ನಾಯ್ಡು ಅವರು ಅವರು ಜಾಯಿನ್ ಆಗೋದು ಗ್ಯಾರಂಟಿ ಕೋalition ಎನ್ ಡಿ ಎನಲ್ಲಿ. ಇಂಡಿಯಾ ಮೈತ್ರಿ ಒಕ್ಕೂಟ ಸ್ವಲ್ಪ ಕಷ್ಟ ಇದೆ, but N D A government form ಆಗುತ್ತೆ ಸರ್, ಅದು ಗ್ಯಾರಂಟಿ.
ಕಾಂಗ್ರೆಸ್ ಅವ್ರು ಕೊಟ್ಟಂತ ಭಾಗ್ಯಗಳಿರ್ಬೋದು, ಫ್ರೀ ಬಸ್ಸು ಮತ್ತೆ ಎರಡು ಸಾವಿರ ದುಡ್ಡಿರ್ಬೋದು, ಅದರಿಂದ ಸ್ವಲ್ಪ ಕಲ್ಯಾಣ ಕರ್ನಾಟಕ ಭಾಗ ಜನರು ಅಂದ್ರೆ ಅವ್ರಿಗೆ ಸ್ವಲ್ಪ ಅಲ್ಲಿ ಡೆವಲಪ್ ಡೆವಲಪ್ಮೆಂಟ್ ಆಗಿಲ್ಲದ ರೀಜನ್ ಅದು, ಅವರು ಅದರಿಂದ ನಮಗೆ ಸಹಾಯ ಮಾಡಿದ್ರೆ ಅಂತ ಮನೋಭಾವದಿಂದ ಹಾಕಿರ್ಬೋದು. ಅಂದ್ರೆ ಸ್ವಲ್ಪ ಬಿಜೆಪಿಲಿ ಏನಾದ್ರು ಒಳ ಬಿಕ್ಕಟ್ಟುಗಳಿಂದ ಅಲ್ಲಿ ಕಾಂಗ್ರೆಸ್ ಗೆದ್ದಿರ್ಬೋದು ಅಂತ ಅನ್ಸುತ್ತೆ.
ಯಾಕೆ ಕಳೆದ ಬಾರಿಗಿಂತ ನಿರೀಕ್ಷೆಗಿಂತ ಜಾಸ್ತಿ ಬರಲಿಲ್ಲ ಈ ಬಾರಿ ಓಟು, ಮೆಜಾರಿಟಿ ಯಾಕೆ ಸಿಗ್ಲಿಲ್ಲ ಬಿಜೆಪಿಗೆ ಅಂತ?
ಮೆಜಾರಿಟಿ ಯಾಕೆ ಸಿಕ್ಕಿಲ್ಲ ಅಂದ್ರೆ ಒಂದು ಸ್ವಲ್ಪ ಈ ಸಲ ಅವರು ಅವ್ರಿಗೇನೆ ಓವರ್ ಕಾನ್ಫಿಡೆನ್ಸ್ ಇತ್ತು. ಏನಕ್ಕೆ ಅಂದ್ರೆ ಹೋದ್ ಸಲ ಅವರು ತ್ರೀ not three seat ಗೆದ್ದಿದ್ರು, ಒಂದು ಸಿಂಗಲ್ ಪಾರ್ಟಿನೇ ಅವ್ರದ್ದು ತ್ರೀ not three ಬಂದಿತ್ತು. ಅವರು ಅದೇ ರೀತಿ ನಾವು ತ್ರೀ ಫಿಫ್ಟಿ ಕ್ರಾಸ್ ಮಾಡ್ಬೋದು ಅಂತ ಅನ್ಕೊಂಡಿದ್ರು. ಈ ಸಲ ಸ್ವಲ್ಪ ಅವರು ರಾಮ ಮಂದಿರ ಎಲ್ಲ ಕಟ್ಟಿರೋದ್ರಿಂದ ಅವ್ರಿಗೆ ಬರುತ್ತೆ ಅಂತ ಅನ್ಕೊಂಡಿದ್ರು. ಆದ್ರೆ ಅವ್ರಿಗೆ ಅಲ್ಲೇನೆ ಯು ಪಿ ಮತ್ತೆ ಮಹಾರಾಷ್ಟ್ರ ಅಲ್ಲಿ ಸ್ವಲ್ಪ ಅವ್ರಿಗೆ ತುಂಬಾ ಎಡವಟ್ಟಾಯ್ತು. ಅಲ್ಲಿ ಅಂದ್ರೆ ಅವ್ರು ಎಕ್ಸ್ಟ್ರೀಮ್ ಹಿಂದೂಯಿಸಮ್ ಒಂದ್ ಸ್ವಲ್ಪ ಇದು ಮಾಡಕ್ ನೋಡಿದ್ರು. ಅದರಿಂದ ಸ್ವಲ್ಪ ಅವ್ರಿಗೆ ಈ ಅಲ್ಪಸಂಖ್ಯಾತರುಗಳು ಮತಗಳೆಲ್ಲ ಡಿವೈಡ್ ಆಗಿ ಬಿ ಎಸ್ ಪಿ ಇದು ಎಸ್ ಪಿಗೆ ಮತ್ತೆ ಕಾಂಗ್ರೆಸ್ ಕಡೆ ಹೋಗಿದೆ ಅಂತ ಅನ್ಸುತ್ತೆ ಸರ್.
ಇವರು ಬಿ ಜೆ ಪಿಯವರು ನೆಗ್ಲೆಕ್ಟ್ ಮಾಡಿದ್ರೆ ಆ ಕಡೆ ಎಲ್ಲ ಸರಿಯಾಗಿ ಸ್ಪೀಚ್ ಮಾಡಲಿಲ್ಲ, ಸರಿಯಾಗಿ ತಿಳುವಳಿಕೆ ಹೇಳಿಲ್ಲ, ಸರಿಯಾಗಿ ಕ್ಯಾಂಡಿಡೇಟ್ ನಿಲ್ಲಿಸಲಿಲ್ಲ. ಹೀಗಾಗಿ ಬಿ ಜೆ ಪಿಗೆ ಎಫೆಕ್ಟ್ ಆಯ್ತು. ವಿನ ಮೂಲತಃ ಬಿ ಜೆ ಪಿಗೆ ಜನ ಒಲವಿತ್ತು, ಆದರೂ ಈ ಈ ಕ್ಯಾಸ್ಟ್ ವೈಸ್ ಮಾಡಿದ್ರಲ್ಲ, ಅದು ಸರಿಯಾಗಿ ಕ್ಯಾಂಡಿಡೇಟ್ ನಿಲ್ಲಿಸಲಿಲ್ಲ ಅವರು, ಹಾಗಾಗಿ ಅವ್ರಿಗೆ ಎಫೆಕ್ಟ್ ಆಗಿದೆ ಅಷ್ಟೇ.
ರಾಮ ಮಂದಿರ ಯಾಕೆ ವರ್ಕೌಟ್ ಆಗ್ಲಿಲ್ಲ ಬಿಜೆಪಿಗೆ ಅಂತ?
ರಾಮ ಮಂದಿರಕ್ಕೂ ಬಿ ಜೆ ಪಿ ಸಂಬಂಧ ಇಲ್ಲ ಸರ್. ರಾಮ ಮಂದಿರ ಅನ್ನೋದು ಅಲ್ಲಿ ಪ್ಲೇಸ್ ಇತ್ತದು, ಅದನ್ನ ಮಾಡಿದಾರೆ ಇವರಷ್ಟೇ. ಓಟಿಗೋಸ್ಕರ ಗಿಮಿಕ್ಗೋಸ್ಕರ ಜನ ಅಂತಿದ್ದಾರೆ ಅಷ್ಟೇ. ಅವ್ರ ಓಟಿಗೋಸ್ಕರ ಗಿಮಿಕ್ಗೋಸ್ಕರ ಏನೂ ಮಾಡಿಲ್ಲ. ರಾಮ ಮಂದಿರ ಅಲ್ಲಿತ್ತು, ರಾಮ ಮಂದಿರ ಕೋರ್ಟ್ ಆರ್ಡರ್ ಕೊಟ್ಟು ಹಾಗೆ ರಾಮ ಮಂದಿರ ಮಾಡಿದಾರೆ ಅಷ್ಟೇ. ರಾಮ ಮಂದಿರಕ್ಕೂ ಎಲೆಕ್ಷನ್ ಸಂಬಂಧವೇ ಇಲ್ಲ. ಅದು ಜನಗಳಂಗೆ ಅನ್ಕೋತಿದ್ದಾರೆ ಅಷ್ಟೇ, ರಾಮ ಮಂದಿರ ರಾಮ ಮಂದಿರ ಅಂತ. ರಾಮ ಮಂದಿರಕ್ಕೂ ಬಿಜೆಪಿಗೂ ಸಂಬಂಧವೇ ಇಲ್ಲ ಏನು. ಹಂಗಾಗಿ ಅದು ರಾಮ ಮಂದಿರ ರಾಮ ಮಂದಿರ, ಅದು ಹಿಂದೂಗಳ ದೇವರು, ಹಾಗಾಗಿ ಹಿಂದೂಗಳ ರಾಮ. ಮತ್ತು ಈಗೇನು ಮುಸ್ಲಿಮ್ ಮತ್ತು S C S T category ಇದಾರಲ್ಲ, ಅವ್ರು ಸ್ವಲ್ಪ ಯಾಕೋ ಹಿಂದೇಟ್ ಹೊಡೆದಿದ್ದಾರೆ ಈ ಥರ. ಆಮೇಲೆ ಬಿಜೆಪಿ ಗೌರ್ಮೆಂಟ್ ನೆಗ್ಲೆಕ್ಟ್ ಮಾಡ್ತದೆ ಇದು ತಿಳುವಳಿಕೆ ಹೇಳೋದ್ರಲ್ಲಿ, ಬರೇ ದೊಡ್ಡ ದೊಡ್ಡ ಭಾಷಣ ಮಾಡಿದ್ರೆ ವಿನ ಸರಿಯಾಗಿ ಜನಗಳಿಗೆ ಮುಟ್ಲಿಲ್ಲ ಅದು. ಹಾಗಾಗಿ ಬಿಜೆಪಿಗೆ ಸ್ವಲ್ಪ ಎಫೆಕ್ಟ್ ಆಗಿದೆ ಅಷ್ಟೇ.
ಪೆಟ್ರೋಲ್ ರೇಟ್ ಅಂತೂ ಸಾಮಾನ್ಯ ಜನದ ಕೈಗೆ ತಲುಪದೇ ಇರೋ ರೀತಿ ಹೊಟ್ಟೋಗಿದೆ. ಇನ್ನು ಮೀಡಿಯಂ ಕ್ಲಾಸ್ ಜನ ಬದುಕೋದು ಕಷ್ಟ ಇದೆ. ಜಿ ಎಸ್ ಟಿ ಬೇರೆ ತೊಂದರೆ, ಜಿ ಎಸ್ ಟಿ ಜಾಸ್ತಿನೇ ಇದಾಗ್ತದೆ. ಫಸ್ಟ್ ಹೇಳಿದ್ದು ಜಿ ಎಸ್ ಟಿ ಬರ್ತಾ ಇದ್ದಾಗ ಅವ್ರು ಹೇಳಿದ್ದು ಇಲ್ಲ, ಇನ್ಕ್ಲೂಡಿಂಗ್ ಇದ್ರ ಜೊತೆಲ್ಲ ಐಟಮ್ ಜೊತೆಲ್ಲೇ ರೇಟ್ ಬರುತ್ತೆ ಅಂತ ಹೇಳಿದ್ರು. ಬಟ್ ಆಮೇಲೆ ನೋಡಿದ್ರೆ G S T S G S T ಎರಡೂ ಎಕ್ಸ್ಟ್ರಾನೇ ಆಯಿತು ಜನಕ್ಕೆ. ಸೊ ಆಲ್ಮೋಸ್ಟ್ ನೋಡಕ್ ಹೋಯ್ತು ಅಂದ್ರೆ ತುಂಬಾ ಜಾಸ್ತಿನೇ ಆಗ್ತಾ ಇದೆ ರೇಟು ಎಲ್ಲಾನು.
rahul gandhi ಅವರಾಗಬೇಕು.
rahul gandhi ಅವರು ಆಗ್ಬೇಕು.
ಹಾಂ,
ಯಾಕೆ modi ಅವರು ಯಾಕೆ ಬೇಡ? ಅವ್ರು ಡೆವಲಪ್ ಮಾಡಿಲ್ವಾ?
ಯಾಕಂದ್ರೆ ಡೆವಲಪ್ಮೆಂಟ್ ಬರೀ ನಾರ್ತ್ ಇಂಡಿಯಾಗೆ ಡೆವಲಪ್ಮೆಂಟ್ ಅಂತ ಆಗ್ತಿದ್ರೆ ಸೌತ್ ಇಂಡಿಯಾಗೆ ಎಲ್ಲಿ ಬರ್ತಿದೆ? ಇವಾಗ G S T G S ಟಿನೇ ತಗೊಂಡ್ರೆ ಜಿ ಎಸ್ ಟಿ ಬರ್ತಾನೆ ಇಲ್ಲ ಕರ್ನಾಟಕಕ್ಕೆ. ಎಲ್ಲ ನಾರ್ತ್ ಇಂಡಿಯಾಗೆ ಮಾಡ್ತಿದ್ರೆ ಈ ಡೆವಲಪ್ಮೆಂಟ್ ಅಂತ ನಾವು ದುಡ್ಡು ಕೊಟ್ಟಿನೂ ಏನು ಪ್ರಯೋಜನನೂ ಇಲ್ಲ.
ಮಡಿಕೇರಿ
ಆಮೇಲೆ ರಾಮ ಮಂದಿರ ಅನ್ನೋದು ಎಲೆಕ್ಷನ್ಗೋಸ್ಕರ ಅಂತಾನೆ ಅವ್ರು ಗೆಲ್ಬೇಕು ಅನ್ನೋದಕ್ಕೆ ಸುಮ್ಮನೆ ಮಾ ರಾಮ ಮಂದಿರ ಅನ್ನೋದನ್ನ ಎಲೆಕ್ಷನ್ಗೋಸ್ಕರ ಅಂತಾನೆ ಮಾಡ್ತಿದ್ದಾರೆ.
ರಾಮ ಮಂದಿರ ಅಂತ.
ಅದನ್ನ ಬಿಟ್ಬಿಟ್ಟು ರಾಮ ರಾಮನ್ಗೋಸ್ಕರ ಅಥವಾ ಜನರಿಗೋಸ್ಕರ ಅಂತ ಏನು ಮಾಡ್ತಿಲ್ಲ. ಸೊ ಅದ್ಯಾವುದು ಪ್ರಯೋಜನಕ್ಕೆ ಬರಲ್ಲ ಅಂತ ಹೇಳ್ತೀನಿ.
ಆಮೇಲೆ ಕೆಂಗೇರಿ ಫ್ಲಡ್ ಇದಾದಾಗ ಅಷ್ಟು ದುಡ್ಡು ನಮ್ ಕೊಡಗು ಇದಾದಾಗ ಏನು ಅಮೌಂಟೇ ಬಂದಿಲ್ಲ.
ಕೊಡಗು.
ಇಲ್ಲ, ಮೊದಲೇ ಅವರೆಲ್ಲ ಮಾತಾಡ್ಕೊಂಡಿರೋ ಅಲಯನ್ಸ್ ಆಗಿರೋದ್ರಿಂದ ಮೋಸ್ಟ್ಲಿ ನರೇಂದ್ರ modi ಅವರಿಗೆ ಅವ್ರು ಸಪೋರ್ಟ್ ಕೊಡ್ಬೋದು ಅನ್ಸುತ್ತೆ.
ಚಂದ್ರಬಾಬು ನಾಯ್ಡು ಅವರು ಈ ಬಾರಿ ಬಿಜೆಪಿ ಅವ್ರಿಗೆ ಸಪೋರ್ಟ್ ಕೊಡ್ಬೋದು ಅಂತೀರಾ? ಯಾರಾಗ್ಬೇಕು ಸರ್ ಪ್ರಧಾನಿ?
modi ಅವರೇ ಆಗ್ಬೋದು.
ಯಾಕೆ rahul gandhi ಅವರು ಯಾಕೆ ಬೇಡ ಅಂತ?
ಇಲ್ಲ, modi ಅವರು ಅದು ಇಂಪ್ರೂವ್ಮೆಂಟ್ ಚೆನ್ನಾಗಿದೆ, ಡೆವಲಪ್ಮೆಂಟ್ಸ್ ಇದೆ, ಅವರೇ ಆದರೆ ಒಳ್ಳೆಯದು.
ಕಳೆದ ಬಾರಿ ಹೋಲಿಸೋದಾದ್ರೆ ಈ ಬಾರಿ ಬಿಜೆಪಿ ಯಾಕೆ ಮೆಜಾರಿಟಿ ಜಾಸ್ತಿ ಬರಲಿಲ್ಲ ಅಂತ?
That is that is mainly because of U P. U ಪಿಯಲ್ಲಿ ಅವರಿಗೆ ಪ್ರಾಬ್ಲಮ್ ಆಯಿತು. Nobody expected. So U P ಒಂದು, then ಏನಾದರೂ ಒಂದಿದ್ದು ರಾಜಸ್ಥಾನ್.
ಬಟ್ ಈ ಉತ್ತರ ಪ್ರದೇಶದಲ್ಲಿ ರಾಮ ಮಂದಿರ ವರ್ಕೌಟ್ ಆಗುತ್ತೆ ಅನ್ಕೊಂಡಿದ್ರು ಈ ಜನ, ಬಟ್ ಯಾಕೆ ಆಗ್ಲಿಲ್ಲ ಈ ಬಾರಿ ಅಂತ?
ಅದೇ ನನಗೆ ಗೊತ್ತಾಗ್ತಾ ಇಲ್ಲ ಯಾಕಾಗಿಲ್ಲ. ಅಲ್ಲಿ ಬೇರೆ ನ್ಯೂಸ್ ಇದೆ, ಅವರೆಲ್ಲ ಏನೋ ಏಯ್ಟ್ ತೌಸಂಡ್ ಟೂ ಫಿಫ್ಟಿ ಇದೆ ಅಲ್ವಾ, ಪ್ಯಾಂಪ್ಲೆಟ್ ಮಾಡಿ ಎಲ್ಲ ಮನೆ ಕೊಟ್ಟಿದ್ದಾರಂತೆ. ವಿನ್ ಆಗಿದ್ದರೆ ನೆಕ್ಸ್ಟ್ ಮಂತಿಂದ ನಿಮ್ಗೆ I will give to give eight thousand two fifty by cash ಟಕ ಟಕ್ ಅಂತ ಹೇಳಿದಾರಂತೆ.
ಅದೇ ಟಕಾಟಕ್.
ಅದಕ್ಕೋಸ್ಕರ ಚೇಂಜ್ ಆಗಿರೋದು. My reason, because of that they might vote vote for them, otherwise it cannot happen.
Sir, Kalyana Karnataka ಭಾಗದಲ್ಲಿ ಈ ಕಾಂಗ್ರೆಸ್ ಫ್ರೀ ವರ್ಕೌಟ್ ಆಯ್ತಾ ಅಂತ?
ಅದು ಗ್ಯಾ ಸಿ ಕೆಲವು ನಮಗೆಲ್ಲ ಕೆಲಸ ಒಬ್ಬರು ಬರ್ತಾರೆ, ಅವ್ರು ಹೇಳ್ತಾರೆ ಟೂ ತೌಸಂಡ್ ಕೆಲವು ಮಂತ್ ಬರುತ್ತೆ, ಕೆಲವು ಮಂತ್ ಬರೋಲ್ಲ. It is not guaranteed. Bus may be guaranteed. ಅದು bus I heard that they are taking the ticket, they are taking for, if I want to get down here, they take the ticket for another two station further, so that they get money from government or something like that. They can make money also, what they say.
modi.
ಯಾಕೆ modi ಅವರು ಅಂತ?
modi ಅಂದರೆ ಅವ್ರದ್ದು ಡೆವಲಪ್ಮೆಂಟ್ ಆ ಥರ ಇದೆ ಅದು.
ಮತ್ತು sincere is he is honest, he is not cheating, he is not want to make money, he is doesn't have see his family, his mother's what happen, he didn't do anything.
sincerely ಆಮೇಲೆ develop.
If he suppose Rajiv Gandhi, Rahul Gandhi, they, they suppose their parents or something goes, they make big issue here, how much crowd people, how much money they spend. He not spent a single pie.
ಇಲ್ಲ ಇಲ್ಲ, ನಾನು ಹೇಳಿದ್ದು ನನಗೂ ಮೋದಿನೇ ಆಗಬೇಕಂತ ಇದೆ. ಹತ್ತು ವರ್ಷದಿಂದ ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದೆ. ಸೊ ಹಾಂ, yeah, there lot of improvements is done.
ಅಂತ ಇರ್ಬೋದು.
So I I stay in U S.
U S
I stay in U S. But if Narendra Modi is there, B J P comes, I gonna come back.
ಹೇಗಿದೆ ಮೇಡಮ್ ಅಮೆರಿಕಾದಲ್ಲಿ ನರೇಂದ್ರ modi ಅವರ ಒಂದು ವೇವ್?
ತುಂಬ ಇದೆ, ತುಂಬ ಇದೆ, ತುಂಬ ವೇವ್ ಇದೆ. ಎಲ್ಲ ಎಲ್ಲ ಯಂಗ್ಸ್ಟರ್ಸು ಸಪೋ ತುಂಬ ಜನ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳಲ್ಲ, at least eighty five percent ಎಲ್ಲ ಮೋದಿಗೆ ವೋಟ್ ಹಾಕೋದು. ಇಲ್ಲೂ ಬೆಂಗಳೂರಲ್ಲೂ ನೋಡಿದ್ರಿ ಅಲ್ಲ.
ನಿಮ್ದಲ್ಲಿ ನಿಮ್ಮದು
ಯಾವುದೇ ಪಕ್ಷ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಒಂದು ಪಕ್ಷ ಮುಂದೆ ನೆಕ್ಸ್ಟು ಚುನಾವಣೆಗೆ ಹೋದಾಗ ಆ್ಯಂಟಿ ಇನ್ಕಂಬರೆನ್ಸ್ ಅಂತ ಇರ್ತದೆ, ಆಡಳಿತ ವಿರೋಧ ಅಲ್ಲಿ ಅಂತ ಇರ್ತದೆ. ಏನೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ, ಜನಗಳಿಗೆ ರೀಚ್ ಆಗಿದ್ರು ಕೂಡ ಆಡಳಿತ ವಿರೋಧ ಅಲ್ಲಿ ಅದು ಸಾಮಾನ್ಯವಾಗಿದೆ ನೀವು ನಮ್ಮ ದೇಶದಲ್ಲಿ, ಆಯಿತಾ? ಅದು ಎಲ್ಲ ದೇಶ ಅಂತಲೆಲ್ಲ ಎಲ್ಲ ಕಡೆನೂ ನೀವು ಇಡೀ ವಿಶ್ವದಲ್ಲೇ ಅದು ಕಾಮನ್ ಆ್ಯಂಟಿ ಇನ್ಕಂಬರೆನ್ಸ್ ಅಂತ ಇರ್ತದೆ. ಅದೇ ರೀತಿ ಇವರು ಹತ್ತು ವರ್ಷದಿಂದ ಆಡಳಿತ ಮಾಡ್ತಾ ಇದ್ದಾಗ ಇನ್ನೂ ಆ್ಯಂಟಿ ಇನ್ಕಂಬರೆನ್ಸ್ ಇರ್ತದೆ ಯೂಸಲಿ ಸಾಮಾನ್ಯವಾಗಿ. ಆದರೂ ಕೂಡ ಇವರು ಗಮನಾರ್ಹವಾಗಿ ಗೆದ್ದಿದಾರಲ್ಲ, ಇನ್ನೂರ ನಲ್ವತ್ತು ಸೀಟ್ ಗೆದ್ದಿದ್ದಾರೆ ಆಲ್ಮೋಸ್ಟ್ ಎಲ್ಲ. ಕಂಟೆಸ್ಟ್ ಮಾಡಿರೋದು ಅಷ್ಟಕ್ಕೂ ಮಾಡಿಲ್ಲ, ಬೇರೆ ಪಕ್ಷದ ಜೊತೆ ಹಂಗೆ ಅವರ ಮಾಡಿ ಸ್ವಲ್ಪ ಮಾಡಿರೋದ್ರಲ್ಲಿ ಇವರ ಪರ್ಫಾರ್ಮೆನ್ಸ್ ನೋಡಿದರೆ ಕಂಪೇರ್ ಟು ಲಾಸ್ಟ್ ಟೈಮ್ ಆಡಳಿತ ವಿರೋಧಿ ಇದ್ದರೂ ಕೂಡ ಇರು ಇರುತ್ತೆ, ಅದರಲ್ಲೂ ಕೂಡ ಇನ್ನೂರ ನಲ್ವತ್ತು ಸೀಟ್ ಬಂದಿದೆ ಅಂದರೆ ನನಗೇನೋ it is something achievable, ಅದು ಒಳ್ಳೆ ಒಂದು ಗ್ರೇಟ್ ಅಂತ ನಾನು ಹೇಳ್ತೀನಿ.
ಮಿಂಗಲ್ ಆಗಿ ಮಿತ್ರ ಪಕ್ಷ
ಯಾವುದೇ ದೇಶದಲ್ಲಿ ನೀವು ಪ್ರಗತಿ ಹೊಂದುತ್ತಿರುವ ದೇಶದಲ್ಲಿ ನೀವು ಒಂದು ಬದಲಾವಣೆಯನ್ನು ಕಂಡೇ ಕಾಣ್ತೀರಾ. ಈ ಬದಲಾವಣೆಯಿಂದ ದೇಶದ ಉನ್ನತಿಗೆ ಬಹಳ ಪೂರಕವಾಗಿರ್ತದೆ ಅಂತ ನಾನು ನಂಬಿದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನರೇಂದ್ರ ಮೋದಿಯವರ ವರ್ಚಸ್ಸು ಮತ್ತು ಭಾರತದ ಬೆಳವಣಿಗೆ, ನಮ್ಮ ಜಿ ಡಿ ಪಿ ಯಾವ ರೀತಿ ಬೆಳೀತಾ ಇದೆ, ಬೇರೆ ದೇಶಗಳ ಕಣ್ಣು ಕುಗ್ತಾ ಇದೆ. ಇವತ್ತಿನ ಪ್ರಜಾಪ್ರಭುತ್ವದ ಒಂದು ಹಿನ್ನೆಲೆಯಲ್ಲಿ ಭಾರತ ಅತ್ಯಂತ ಉನ್ನತ ಮಟ್ಟದಲ್ಲಿದೆ. ಬದಲಾವಣೆ ಆಗಿದೆ, ಆಗತ್ತೆ, ಇದೇನು ಅನಿರೀಕ್ಷಿತವಲ್ಲ. ಎಲ್ಲ ದೇಶದಲ್ಲೂ ಎಲ್ಲ ಕಾಲದಲ್ಲೂ ಬದಲಾವಣೆ ಆಗಲೇಬೇಕು, ಬದಲಾವಣೆಗೆ ನಾವು ಹೊಂದಿಕೊಳ್ಳೇಬೇಕು. ಆದರೆ ಬಿ ಜೆ ಪಿ ಅತ್ಯಂತ ಬಹುಮತದಿಂದ ಒಂದು ಪಕ್ಷವಾಗಿ ಹೊರಹೊಮ್ಮಿದೆ. ಡಾಕ್ಟರ್ ಮಂಜುನಾಥ್ ಅಂತಹ ವ್ಯಕ್ತಿಗಳು ಬಹಳ ವಿರಳ. ನಮ್ಮ ದೇಶದಲ್ಲಿ ಒಬ್ಬ ಡಾಕ್ಟ್ರಾಗಿ ಅವರು ಸಮಾಜ ಸೇವೆ ಸಲ್ಲಿಸಿರುವುದು ಬಹಳ ಅತ್ಯಂತ ಶ್ಲಾಘನೀಯವಾದ ವಿಷಯ. ಜಯದೇವ ಆಸ್ಪತ್ರೆಯಲ್ಲಿ ನಾನು ಕಂಡಂತೆ ಅವರ ರೂಮಿನ ಕದ ಯಾವತ್ತೂ ಮುಚ್ಚಿರಲಿಲ್ಲ. ಜನಸಾಮಾನ್ಯರಿಂದ ಹಿಡಿದು ಬಡವ ಬಲ್ಲಿಗ ಯಾರು ಬಂದರೂ ಅವರು ಟ್ರೀಟ್ಮೆಂಟ್ ಕೊಡ್ತಾಯಿದ್ರು, ನೋಡ್ತಾಯಿದ್ರು, ಸಮಾನ ರೀತಿಯಲ್ಲಿ ನೋಡ್ತಾಯಿದ್ರು. ನಾನು ಕಂಡಂತೆ ಅವರು ಬಹಳ ಮೇಧಾವಿ ವ್ಯಕ್ತಿ. ಅವರನ್ನು ಒಮ್ಮೆ ಲಿಫ್ಟ್ನಲ್ಲಿ ಒಂದು ಫ್ಲೋರಿಂದ ಒಂದು ಫ್ಲೋರ್ಗೆ ಹೋಗುವಾಗ ಒಂದು ಪುಸ್ತಕವನ್ನು ಇಟ್ಟುಕೊಂಡು ಅದರಲ್ಲೂ ರೆಫರ್ ಮಾಡ್ತಾಯಿದ್ರು. ಲಿಫ್ಟಲ್ಲಿ ಹೋಗುವಂತಹ ಸಮಯವನ್ನು ಕೂಡ ಆ ವ್ಯಕ್ತಿ ವೇಸ್ಟ್ ಮಾಡದೆ ಅಂತಹ ಒಂದು ಕಾರ್ಯವನ್ನು ಮಾಡಿದ್ದು ನೋಡಿ ನನಗೆ ಬಹಳ ಆಶ್ಚರ್ಯವಾಯಿತು. ನಾನು ಸುಮಾರು ದೇಶಗಳನ್ನು ಪ್ರಯಾಣ ಮಾಡಿದ್ದೇನೆ, ಇಪ್ಪತ್ತಾರು ದೇಶಗಳನ್ನು ನಾನು ಇದುವರೆಗೂ ಪ್ರಯಾಣ ಮಾಡಿದ್ದೇನೆ. ಇಂತಹ ವ್ಯಕ್ತಿಗಳಿಗೆ ನಾವು ಬೆಂಬಲ ಕೊಡಲೇಬೇಕು. ಯಾರೇ ಆಗಿರಲಿ, ಯಾವ ಪಕ್ಷವೇ ಆಗಿರಲಿ, ಯಾರು ನಿಸ್ವಾರ್ಥದಿಂದ ದೇಶ ಸೇವೆ ಮತ್ತು ಜನಸೇವೆ ಮಾಡ್ತಾರೆ ಅವರಿಗೆ ನಾವು ಜೈ.
ಕೇವಲ ಅಯೋಧ್ಯ ರಾಮ ಮಂದಿರವನ್ನು ನೆಪವನ್ನಾಗಿಟ್ಟುಕೊಂಡು ಓಲೈಕೆಗಾಗಿ ನಿಂತಹ ಬಿಜೆಪಿ ಸರ್ಕಾರ ಮೆಜಾರಿಟಿ ಪಡೆಯುವಲ್ಲಿ ವಿಫಲವಾಗಿದ್ದಕ್ಕೆ ಕಾರಣ ಅದೇ ಅಂತಿದ್ದಾರೆ ಜನರು. ಹಾಗೆ ಜಿ ಎಸ್ ಟಿ ಆಗಿರ್ಬೋದು, ಪೆಟ್ರೋಲ್ ರೇಟ್ ಆಗಿರ್ಬೋದು, ಎಲ್ಲ ಬೆಲೆ ಏರಿಕೆಗಳಿಂದಾಗಿ ಬಿಜೆಪಿ ಸರ್ಕಾರಕ್ಕೆ ತುಂಬಾನೇ ಹೊಡೆತ ಬಿದ್ದಿದೆ ಅಂತ ಜನ ಹೇಳ್ತಾ ಇದ್ದಾರೆ. ಚಾರ್ಸೋ ಪಾರ್ ಅಂತಿದ್ದಂಥ ಬಿಜೆಪಿ ತ್ರೀ ಹಂಡ್ರೆಡ್ ಕೂಡ ಪಾರಾಗೋಕೆ ಈ ಬಾರಿ ತಿನ್ಕಾಡಿದಕ್ಕೆ ಕಾರಣ ಏನು ಅಂತಂದ್ರೆ, ಈ ಬಾರಿ ಉತ್ತರ ಪ್ರದೇಶ ತುಂಬಾನೇ ಕೈ ಕೊಟ್ಟಿದೆ ಬಿಜೆಪಿಗೆ. ಹಿಂದಿ ರಾಷ್ಟ್ರಗಳು ತುಂಬಾ ಕೈ ಕೊಟ್ಟಿದ್ದು, ದಕ್ಷಿಣ ಭಾರತ ಬಿಜೆಪಿಗೆ ಕೈ ಹಿಡಿದಿದೆ ಅಂತಾನೆ ಹೇಳ್ಬೋದು ಅಂತ ಜನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಗಿರಿಬಾಬು ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.